ನಮಸ್ಕಾರ ವೀಕ್ಷಕರೇ, India first TV ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀಕಂಠ ಈಶ್ವರ್. ವನ್ಯಜೀವಿ ಮತ್ತು ಮಾನವ ಸಂಘರ್ಷ ಹೊಸದೇನೂ ಅಲ್ಲ. ಹಾಗಂತ ಇದಕ್ಕೆ ಪರಿಹಾರನೇ ಇಲ್ವಾ? ಖಂಡಿತ ಇದೆ. ಆದರೆ ನಮ್ಮನ್ನು ಆಳುವ ಜನಪ್ರತಿನಿಧಿಗಳು, ಸರ್ಕಾರಗಳು ಮನಸ್ಸು ಮಾಡಬೇಕು. ಮನಸ್ಸು ಮಾಡಿದ್ರೆ ಯಾವುದು ಕೂಡ ಕಷ್ಟೇನೂ ಅಲ್ಲ. ಬಂಡೀಪುರ ಅರಣ್ಯ ವ್ಯಾಪ್ತಿಗೆ ಬರುವ ಸರಗೂರು ತಾಲೂಕಿನಲ್ಲಿ ಕಳೆದ ತಿಂಗಳು ನಾಲ್ವರ ಮೇಲೆ ಹುಲಿ ದಾಳಿ ನಡೆದಿದೆ. ಆ ಒಂದು ಹುಲಿ ದಾಳಿಯಲ್ಲಿ ಮೂವರು ರೈತರು ಅಸುನೀಗಿದ್ದಾರೆ. ಒಬ್ಬ ರೈತ ಸಾವು ಬದುಕಿನ ನಡುವೆ ಈಗಲೂ ಹೋರಾಟ ಮಾಡ್ತಿದ್ದಾನೆ. ಬಂಡೀಪುರ ಅರಣ್ಯ ವ್ಯಾಪ್ತಿಯಲ್ಲಿ ಆಗಿರುವಂತಹ ಘಟನೆ ಅಹಿತಕರ ಘಟನೆ. ಪಕ್ಕದಲ್ಲಿರುವಂತಹ HD ಕೋಟೆ ಅರಣ್ಯ ವ್ಯಾಪ್ತಿಗೆ ಬರುವ ನಾಗರಹೊಳೆ ಅರಣ್ಯ ವ್ಯಾಪ್ತಿಯಲ್ಲಿ ಇಂತಹ ಒಂದು ಯಾವುದೇ ಅವಘಡ ಕೆಲ ತಿಂಗಳ ಹಿಂದೆ ನಡೆದಿಲ್ಲ. ಇದಕ್ಕೆ ಕಾರಣ ಇಲ್ಲಿರುವಂತಹ ಜೋಡೆತ್ತುಗಳು ತೆಗೆದುಕೊಂಡಿರುವ ಕ್ರಮ. ಆ ಜೋಡೆತ್ತುಗಳು ಬೇರೆ ಯಾರೂ ಅಲ್ಲ, ACF Madhu, RFO Siddaraj ಇವರಿಬ್ಬರು ತೆಗೆದುಕೊಂಡಂತ ಕ್ರಮಗಳು ಇವತ್ತು ರೈತರನ್ನು ಸುರಕ್ಷಿತವಾಗಿ ಇವೆ. ಏನಿದು ವಿನೂತನ ಪ್ರಯೋಗ, ಚೈನ್ ಲಿಂಕ್ ಮೆಸ್ ಅಂತೀರಾ? ಈ ಬಗ್ಗೆ ಖುದ್ದು ಮಾತನಾಡಲು RFO Siddaraj ಅವರೇ ಇದ್ದಾರೆ. ಆ ಒಂದು ಸ್ಥಳದಲ್ಲೇ ಇದ್ದಾರೆ. ಅದರ ಬಗ್ಗೆ ಮಾಹಿತಿ ನೀಡ್ತಾರೆ. ಕೊನೆವರೆಗೂ ಮಿಸ್ ಮಾಡದೆ ನೋಡಿ.
ಜಾಯಿಂಟು ಕಾಣಲ್ಲ ಸರ್.
ಹಾಂ ಸರ್, ಜಾಯಿಂಟ್ ಕಾಣಿಸ್ತಾ ಇಲ್ಲ.
ಜಾಯಿಂಟ್ ಕಾಣಿಸ್ತಾ ಇಲ್ಲ. ಅದು ಸೈಬು ಹೆಂಗೆ ಸೈಬ್ ಅದು ಜಾಯಿಂಟ್?
ಅದು ಫುಲ್ ಸರ್
ತೋರಿಸಿ. ಇದನ್ನ ಜಾಯಿಂಟ್ ಪಕ್ಕದಲ್ಲಿ ಫಿಕ್ಸ್ ಮಾಡ್ಕೋಬೇಕು.
ಓಹೋ ಓಹೋ,
ಕಂಟಿನ್ಯೂಸ್ ಸ್ಟ್ರೆಚ್.
ಇದು ಹಿಂಗೆ ತಿರ್ಸ್ಕೊಳ್ಳ ಸರ್ ಅಷ್ಟೇ.
ಅರ್ಥ ಆಯ್ತು, ಅರ್ಥ ಆಯ್ತು, ಅರ್ಥ ಆಯ್ತು.
ಒಂದೇ ಟೋಟಲ್ ಜಾಯಿಂಟ್ ಎಲ್ಲೂ ಇರಲ್ಲ,
ಒಂದೇ ಸ್ಟ್ರೆಚ್ ಜಾಯಿಂಟ್ ಮತ್ತೆ ಅಲ್ಲಿ ಮಾಡೋಂಗಿಲ್ಲ, ರಿಸ್ಕೇ ಇಲ್ಲ.
ಜಾಯಿಂಟೇ ಇರಲ್ಲ.
ಜಾಯಿಂಟ್ ಇರಲ್ಲ.
ಕಂಟಿನ್ಯೂಸ್ ರೋಲ್ ಆಗ್ತಂಗೆನೆ ಬರುತ್ತೆ.
ಹಾಂ, ನೈಸ್.
ಈಗ ಎರಡು ರೋಲ್ ಅಲ್ಲಿ ತನಕ ಬಂದಿದೆ ಸರ್.
ಹಾಂ ಹಾಂ
ಮತ್ತೆ ಟೈಟ್ ಇದೆ, ಬಿಗಿ ಇದೆ, ಗಟ್ಟಿ ಇದೆ.
ಹಾಂ ಸರ್, ಗಟ್ಟಿ ಇದೆ.
ಈಗ ಸರಿ ಆಗ್ಬಿಟ್ಟಿದೆ.
ಹಾಂ,
ಯಾವ ಹಂದಿನೂ ಹಂದಿ ಮೂತಿ ಮುರಿದೋಯ್ತದೆ ಅಷ್ಟೇ.
ಚೆನ್ನಾಗಿದೆ ಸರ್. ಯಾವುದು ಬರಲ್ಲ ಸರ್. ಸ್ವಲ್ಪ ಇನ್ ನೆಕ್ಸ್ಟ್ ಟೈಮು ಸ್ವಲ್ಪ ಹೈಟ್ ಮಾಡ್ಕೊಂಬಿಡೋಣ.
7 ಅಡಿ ಮಾಡ್ಬಿಟ್ರೆ ನಮಗೆ
7 ಅಡಿ ಮಾಡ್ಕೊಂಬಿಡೋಣ.
7 ಅಡಿ ಮಾಡಿ
ಅಲ್ಲಿ ಕೆಲವು ಕಡೆ ಏನಿದೆ ಸರ್, ಹಳ್ಳ ಇರುತ್ತಲ್ಲ, ಅಲ್ಲಿ ಸ್ವಲ್ಪ ಹೈಟ್ ಸಿಗುತ್ತೆ ನಮ್ಗೆ.
ಹೌದಾ?
ಇದು ಇಲ್ಲಿ ಪರ್ಫೆಕ್ಟ್ ಇದೆ ಸರ್.
ಓಕೆ.
ಯಾಕಂದ್ರೆ ಇದ್ರ ಮೇಲ್ಗಡೆ ಯಾವ ಪ್ರಾಣಿಗಳು ಹಾರ್ದಂಗೆ, ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಕೋತಿ ಹಾರ್ಬೋದು, ಅದಕ್ಕೆ ಮುಳ್ಳು ಇದಾಗ್ಬೋದು, ಅದಾಗಬಾರ್ದು.
ಹ್ಞೂ, ಹೌದು ಸರ್. ಹ್ಞೂ, ಹೌದು.
ಇದು ಪರ್ಫೆಕ್ಟ್ ಆಗಿದೆ. ಏನಿದೆ ಅದು ಕೋತಿಗಳು ಓಡಾಡ್ಬೋದು ಕೂತ್ಕೊಂಡು ಮೇಲೆ.
ಹಾಂ ಹಾಂ, ಹಂಗಂತೀರ ಸರ್? ಓಕೆ.
ಅಂದ್ರೆ ಎಲ್ಲಿ ನಮಗೆ ಸ್ವಲ್ಪ ಹೈಟು ಡೆಪ್ತ್ ಬೇಕಲ್ಲ ಸರ್, ಅಲ್ಲಿಗೆ ಮಾತ್ರ. ಈಗ ಫಾರ್ ಎಕ್ಸಾಂಪಲ್ ಅಲ್ಲಿ ಹೈಟ್ ಇದೆ, ಅಲ್ಲಿ ಸ್ವಲ್ಪ ಇದು ಮಾಡಿ.
ಹ್ಞೂ, ಒಂದು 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 50 ಫೀಟು, 7 ಫೀಟ್ 8 ಫೀಟ್ ತರಿಸ್ಕೊಂಡು ಒಂದೊಂದು 50 50 ಫೀಟ್ ತರಿಸ್ಕೊಂಡು ಇಟ್ಕೊಂಬಿಡೋಣ.
ಎಲ್ಲೆಲ್ಲಿಗೆ ಬೇಕಲ್ಲ ಅಲ್ಲಿಗ.
ಎಲ್ಲೆಲ್ಲಿ ಬೇಕಾದರೆ ಅಲ್ಲಲ್ಲಿ ನೀವು ಯೂಸ್ ಮಾಡ್ಕೋಬೋದು.
ಸರ್, ಇದು ಹುಲಿಗಳ ಕಂಟ್ರೋಲ್ ಆಗುತ್ತಾ ಸರ್? ಇದು ಹುಲಿಗಳ ಅಂಕದ ಜಂಪ್ ಮಾಡ್ತಾವಲ್ಲ,
ಅಂದ್ರೆ ಟೆಕ್ನಿಕಲಿ ಹುಲಿಗಳು 12 ಅಡಿ ಆರ್ತವೆ. ನಮ್ದು ಇವಾಗ 6 ಅಡಿ ಮಾಡಿದ್ದೀವಿ. ಇದ್ಮೇಲೆ ಸೋಲಾರ್ದು ಲೈನ್ ಎರಡು ಹಾಕೊಂಡ್ರೆ ಯಾವುದೇ ಕಾರಣಕ್ಕೂ ಸಮಸ್ಯೆ ಆಗಲ್ಲ.
ಅದ್ರ ಮೇಲೆ ಮತ್ತೆ ಸೋಲಾರ್ ಹೋಗುತ್ತೆ ಮೇಲೆ.
ಸೋಲಾರ್ ಲೈನ್ ಹಾಕೊಂಡ್ರೆ
ಎಲ್ಲಿ ಕ್ಲಾಂಪ್ ಎಲ್ಲ ಆಂಗ್ಲರ್ ಬಂದು ಅದರಲ್ಲಿ ವೈರ್ ಬರುತ್ತೆ.
ಎಲ್ಲ ಆ್ಯಂಗ್ಲರ್ ಬರುತ್ತೆ. ಎಲ್ಲ ಆ್ಯಂಗ್ಲರ್ ಹಾಕಿ ಲೈನ್ ಸೋಲಾರ್ ಹಾಕಿದ್ರೆ ನಾವು ಇವಾಗ ಆ್ಯಂಟಿ
ಈಗ ಏನು 13 ಕಿಲೋಮೀಟ್ರ್ ಏನಿದೆ ಸರ್, 13 ಕಿಲೋ ವ್ಯಾಪ್ತಿ ಪೂರ್ತಿ ಇದೇ ರೀತಿನ?
ಇದೇ ರೀತಿ 13 ಕಿಲೋಮೀಟರ್ ವ್ಯಾಪ್ತಿಗೆ ನಾವು ಇದನ್ನು ಮಾಡೋದ್ರಿಂದ ನಮ್ಮಲ್ಲಿ ಎರಡು ರೇಂಜ್ದು ಲಿಮಿಟಲ್ಲಿ ಇದು ಕ್ಲಿಯರ್ ಆಗುತ್ತೆ. ನೆಕ್ಸ್ಟ್ ಮೇಟಿಕುಪ್ಪೆ ಇದೆ, ಆ ಪಾರ್ಟಲ್ಲಿ ಮಾಡ್ಬೋದು. ಈಗ ನಮ್ದೇನಂದ್ರೆ ಇದೊಂದು ಎಫೆಕ್ಟಿವ್ ಆಗಿ ಹಂದಿ, ಜಿಂಕೆ ಮತ್ತೆ ಇದು ಕಡಿಮೆ ಆಗೋದ್ರಿಂದ ನಿಮ್ಗೆ ಯಾವುದೇ ಥರ ಕಾಡು ಪ್ರಾಣಿಗಳ ಸಮಸ್ಯೆ ರೈತರಿಗೆ 90% ಕಡಿಮೆ ಆಗುತ್ತೆ. ಹೊರಗಡೆ ಇರೋ ಅಂಥದ್ದನ್ನ ನಾವು ಇದು ಮಾಡೋಕ್ಕಲ್ಲ, ಹಂದಿ ಜಿಂಕೆ ಎಲ್ಲ ಒಳಗಡೆ ಕೋಮಿಂಗ್ ಮಾಡಿ ಮಾಡಿ ಕಳಿಸಿ ನಾವು ಇದನ್ನ ಹಾಕ್ತಾ ಇದ್ವಿ.
ಸರ್, ಇದು ಫಸ್ಟ್ ಪ್ರಾಯೋಗಿಕನೇ ಇದೆ ಏನಂದರೆ ಈ ಒಂದು ನಾಗರಹೊಳೆ ವ್ಯಾಪ್ತಿಲಿ?
ಇಲ್ಲಿ ಈ ವ್ಯಾಪ್ತಿನಲ್ಲಿ ನಮ್ದು ಚೈನ್ ಲಿಂಕ್ ಮೆಶ್ ರೈತರು ಕೆಲವು ಕಡೆ ಅವ್ರಿಗೆ ಹಾಕೊಂಡಿದ್ರು. ಬಟ್ ಎಫೆಕ್ಟಿವ್ ಆಗಿ ಇವಾಗ ನಮಗೆ ರೇಂಜ್ ಇಂದ ಈ ತರ CSR sponsor ಅವ್ರ ದಾನಿಗಳು ಅವರೇ ಎಲ್ಲಾನು ಇನ್ವೆಸ್ಟ್ ಮಾಡಿ ಮಾಡಿಸ್ತಾ ಇರೋಂಥದ್ದು.
ಅಂದರೆ ರೈತರಿಂದ ನೀವು ಸ್ಫೂರ್ತಿ ಪಡೆದ ಆ ರೀತಿನೇ ಸರ್ ಇದು?
ಈಗ ಅದಕ್ಕೆ ಒಂದ್ ಕಡೆ ನೋಡ್ದಾಗ್ತಾನೆ ನಮಗೂ ಅದನ್ನ ಮಾಡ್ಬೋದು. ಈಗ ಅವ್ರು ನಮ್ಮನ್ನ ಬಂದು ಕೇಳಿ ಈ ರೀತಿ ಮಾಡಿದ್ರೆ ಅನುಕೂಲ ಆಗುತ್ತೆ ಸರ್ ಅಂತ ಅವ್ರು ತುಂಬಾ ದಿನದಿಂದ ನಮ್ಮಲ್ಲಿ ಈ ಕಡೆ ತಾರಕ ಸೆಕ್ಷನ್ ಸುಮಾರು ಒಂದ್ 8-10 ಎಲ್ಲಾ ರೈತರುಗಳು ಸೇರ್ಕೊಂಡು ಬಾಂಡ್ ಪೇಪರೇ ಬರ್ದಿದ್ದಾರೆ.
ರೈಟ್
ಈ ರೀತಿ ನೀವು ಹಿಂಗ್ ಮಾಡ್ಕೊಟ್ರೆ ನಾವು ಜಿಂಕೆ ಹಂದಿಗೆ ಪರಿಹಾರ ಕೇಳೋದಿಲ್ಲ ಅಂತೇಳಿ. ಎಲ್ಲಕ್ಕಿಂತ ಎಫೆಕ್ಟ್ ಆಗಿ ಜಿಂಕೆ, ಹಂದಿ, ಹುಲಿದಾಗ್ಬೋದು, ಎಲ್ಲದರಲ್ಲೂ ಕೂಡ ನಮ್ಗೊಂದು ಒಳ್ಳೆ ಪರಿಹಾರ ಸಿಗುತ್ತೆ.
ಸರ್, ಇದು ಭಾಳ ಎಫೆಕ್ಟಿವ್ ಆಗುತ್ತೆ ಅಂತಿರುವಂಥ, ಯಾಕಂದರೆ ಮಾನವ ಸಂಘರ್ಷ ಮತ್ತು ಮಾನವ ಮತ್ತು ಕಾಡು ಪ್ರಾಣಿ ಸಂಘರ್ಷ ಅನ್ನೋದು ಸರ್ ಇದು ಬಗೆಹರಿಯದ ಒಂದು ಸಮಸ್ಯೆ ಆಗ್ಬಿಟ್ಟಿದೆ.
ಹೌದು,
ಆ ಒಂದು ನಿಟ್ಟಿನಲ್ಲಿ ಇದು ಒಂದು ಮೊದಲನೇ ಹೆಜ್ಜೆ ಆಗ್ಬೋದು ಸರ್, ಇದೊಂದು ಶಾಶ್ವತ ಪರಿಹಾರಕ್ಕೆ.
ಆಗುತ್ತೆ ಸರ್. ಯಾಕಂದ್ರೆ ಇಲ್ಲಿ ನಮ್ಮಲ್ಲಿ ನಾಗರಹೊಳೆ ಈಗ ಸುಮಾರು ಜಾಗ ನೀವು ನೋಡಿದಾಗ ಓಪನ್ ಬಿದ್ದಿರ್ತದೆ. ನಮ್ಮಲ್ಲಿ ರೈಲ್ವೆ ಬ್ಯಾರಿಕೇಡ್ ಆಗಿರೋದ್ರಿಂದ ಫಸ್ಟ್ ಭಾಗದಲ್ಲಿ ಆನೆಗಳ ಸಂಘರ್ಷ ಇಲ್ಲಿ ತಪ್ಪಿದೆ, ಆನೆಗಳದ್ದು ಏನೂ ಸಮಸ್ಯೆ ಇರಲಿಲ್ಲ. ಆನೆಗಳಾದ್ಮೇಲೆ ನೆಕ್ಸ್ಟ್ ಸಮಸ್ಯೆ ಸ್ಟಾರ್ಟ್ ಆಗಿದ್ದು ಕಾಡಂದಿ, ಜಿಂಕೆ, ಇವುಗಳ ಬೆಳೆ ಹಾಳು ಮಾಡಕ್ ಸ್ಟಾರ್ಟ್ ಮಾಡಿದೆ. ಯಾಕಂದ್ರೆ ನಾವು ಕ್ರಾಪಿಂಗ್ ಪ್ಯಾಟರ್ನ್ ಅಂತ ಹೇಳ್ತೀವಿ, ಯಾವುದೇ ಇದ್ರದ್ದು ಆ ಒಂದು ಬೆಳೆ ಪದ್ಧತಿ ಚೇಂಜ್ ಆಗೋಂಥದ್ದು. ರೈಲ್ವೆ ಬ್ಯಾರಿಕೇಡ್ ಆದ ತಕ್ಷಣ ಹೊರಗಡೆ ನಮ್ಮಲ್ಲಿ ಈ ಬಾಳೆ ಬೆಳೆಯೋದು, ಕಬ್ಬು ಬೆಳೆಯಕ್ಕೆ ಸ್ಟಾರ್ಟ್ ಮಾಡೋದು. ಅದಕ್ಕಿಂತ ಮುಂಚೆ ಹತ್ತಿ ಈ ತರ ಬೆಳೀತಾ ಇದ್ರು. ಇವಾಗ ಈ ಚೈನ್ ಲಿಂಕ್ ಮೆಶ್ ಆದ್ಮೇಲೆ ಅವ್ರು ಇನ್ನೂ ಸೂಕ್ಷ್ಮವಾಗಿರೋಂಥ ಕ್ರಾಪ್ಗಳನ್ನ ಬೆಳೆಯುವಂಥ ಅವಕಾಶ ಸಿಗುತ್ತೆ, ಅವ್ರಿಗೂ ಒಂದು ರೆವಿನ್ಯೂ ಇನ್ಕ್ರೀಸ್ ಆಗುತ್ತೆ. ಮತ್ತೆ ಈ ತರ ಸಡನ್ ಆಗಿ ಹಾವಳಿಗಳು ತಪ್ಪುತ್ತೆ.
ಸರ್, ಈ ಹಿಂದೆ ಅಂದರೆ ಆನೆಗಳೊಂದು ಭಯ ಇತ್ತು, ಬಟ್ ಇವಾಗ ಒಂದು ತಿಂಗಳ ಅಂತರದಲ್ಲೇ ನಾಲ್ವರು ಅಂದರೆ ದಾಳಿ ಮಾಡಿದೆ, ಮೂವರು ಪ್ರಾಣ ಕಳ್ಕೊಂಡಿದ್ದಾರೆ ಅಂತಂದ್ರೆ ಇದೊಂದು ಎಷ್ಟೊಂದು ಪ್ರಯೋಜನಕಾರಿ ಆಗ್ಬೋದು ಸರ್. ಇದು ರೈತರಿಗೆ ಯಾವ ರೀತಿ ಒಂದು ಅಭಯ ಕೊಡುತ್ತೆ ಇದು?
100ಕ್ಕೆ 100 ಭಾಗ ನಿಮಗೆ 100% ಇದು ಹಾಕೋದ್ರಿಂದ ಯಾವುದೇ ಹುಲಿಗಳು ಹೊರಗಡೆ ಹೋಗೋದಿಲ್ಲ. ಯಾಕಂದ್ರೆ ಹುಲಿಗಳದ್ದು ಕ್ಯಾರೆಕ್ಟರ್ ಏನಂದ್ರೆ ಹಂದಿಗಳು ಹೋದಾಗ ಅದನ್ನ ಹುಡ್ಕೊಂಡು ಹೋಗೋಂಥದ್ದು. ಅವುಗಳ ಹಂದಿಗಳು ಕೂಡ ಒಂದು ಪ್ರೇ, ನಾವು ಪ್ರೇ ಅಂತ ಹೇಳ್ತೀವಿ ಆಹಾರ ಪದ್ಧತಿಯಲ್ಲಿ. ಜಿಂಕೆ, ನಮಗೆ ಕಾಡೆಮ್ಮೆ, ಅದಾದ್ಮೇಲೆ ಹಂದಿಗಳು. ಹಂದಿಗಳು ಯಾವಾಗ ಈ ಫ್ರಿಂಜ್ ಏರಿಯಾದಲ್ಲಿ ಹೋಗೋಂಥ ಟೈಗರ್ ಟೆರಿಟರಿ ಇರೋಂಥದ್ದು ಹೊರಗಡೆ ಹೋದಾಗ ಅಲ್ಲಿ ಟೈಗರ್ ಕೂಡ ಹೊರಗಡೆ ಹೋಗ್ತಾ ಇರ್ತದೆ. ಆ ಸಮಯದಲ್ಲಿ ಅವು ಹೊರಗಡೆ ಹೋಗಿ ಅದನ್ನ ಹಿಡಿಯೋಂಥದ್ದು, ಅಲ್ಲಿ ಏನಾದ್ರು ಹಂದಿಗಳು ಸಿಕ್ತೆ ದನಗಳಿದ್ರೆ ಅದನ್ನ ಹಿಡಿಯೋಂಥದ್ದು, ಈ ತರ ಸಮಸ್ಯೆ ಆಗ್ತಿತ್ತು. ಆ ಟೈಮಲ್ಲಿ ಯಾವುದೇ ರೈತರಾದ್ರೂ ಅವ್ರ ದನ ಕರುಗಳನ್ನ ಆಸೆ ಪ್ರತಿಯೊಬ್ಬರಿಗೂ ಇರುತ್ತೆ, ಅವರು ಅದನ್ನ ಓಡ್ಸೋಕೆ ಟ್ರೈ ಮಾಡೋಂಥದ್ದು. ಕಾಡಂಚಲ್ಲಿ ಇರೋರಿಗೆ ಹುಲಿ ಚಿರತೆ ಎಲ್ಲ ಕಾಮನ್ ಇರುತ್ತೆ, ಓಡ್ಸೋಕೆ ಟ್ರೈ ಮಾಡೋಂಥ ಸಂದರ್ಭದಲ್ಲಿ ಅವ್ರ ಮೇಲೆ ಎಗರಿರ್ಬೋದು, ಆ ಥರ ಸಂದರ್ಭದಲ್ಲಿ ಅವ್ರು ಸತ್ತಿರ್ತಾರೆ. ಸೊ ಈ ತರ ಸಂಘರ್ಷಗಳೆಲ್ಲ ಈ ಹಂದಿ ಫಸ್ಟ್ ಆಫ್ ಆಲ್ ನಮ್ಗೆ ಹಂದಿ ಹೊರಗಡೆ ಹೋಗಲ್ಲ, ಈ ತರ ಕಾಡು ಪ್ರಾಣಿ ಹೊರಗಡೆ ಹೋಗಲ್ಲ ಅಂದಾಗ ಹುಲಿನೂ ಹೋಗಲ್ಲ. ನಂತರದಲ್ಲಿ ಈ ತರ ಸಂಘರ್ಷಗಳು ಕಡಿಮೆ ಆಗ್ತದೆ.
ಸರ್, ಹುಲಿಗಳು ಅಂದರೆ ಹೊರಗಡೆ ಹೋಗಕ್ಕೆ ಅಂದರೆ ಕಾಡಿಂದ ನಾಡಿಗೆ ಲಗ್ಗಾಡಕ್ಕೆ ಒಂದು ಸೀಸನ್ ಅಂತ ಇರುತ್ತೆ ಸರ್ ಏನಾದರೂ ಇದು?
ನಿಮ್ಗೆ ಜನರಲ್ ಎರಡು ರೀತಿ ಇರ್ತದೆ. ಒಂದು ಆಹಾರ ಪದ್ಧತಿಗೋಸ್ಕರ ಹೋಗೋಂಥದ್ದು, ಇನ್ನೊಂದು ನವೆಂಬರ್ ತಿಂಗಳಲ್ಲಿ ಜನರಲ್ಲಿ ಹೇಳ್ತಾರೆ. ನಮ್ಮಲ್ಲಿ ಜನರಲ್ ಆಗಿ ಎಲ್ಲ ಹುಲಿಗಳು ಮರಿ ಹಾಕಂಥದ್ದು ಜೂನ್, ಮೇ ಜೂನ್ ಟೈಮಲ್ಲಿ ಮರಿಗಳನ್ನ ಕೊಡೋಂಥದ್ದು. ಯಾವುದೇ ಹುಲಿಗಳು ಮತ್ತು ಮರಿಗಳಿಂದ ಸಪ್ರೇಷನ್ ಆಗಕ್ಕೆ 2 ವರ್ಷದ 3 ತಿಂಗಳು, 2 ವರ್ಷದ 4 ತಿಂಗಳು ಈ ರೀತಿ ಟೈಮ್ ಇರುತ್ತೆ. ಜೂನಿಂದ ಜೂನ್ಗೆ ಒಂದು ವರ್ಷ, ನೆಕ್ಸ್ಟ್ ಜೂನ್ಗೆ ಒಂದು ವರ್ಷ, 2 ವರ್ಷ ತಗೊಂಡ್ರೆ July, August, September, October, November ಈ ಟೈಮಲ್ಲಿ ಒಂದು ಮೇಟಿಂಗ್ ಸೀಸನ್ನು. ಆ ಟೈಮಲ್ಲಿ ಆ ಮರಿಗಳ ಸಪ್ರೇಷನ್ದು ಮತ್ತೆ ಈ ಥರ ಆಹಾರ ಪಡೆದಿದ್ದು, ಈ ಮೂರು ಒಂದಲ್ಲ ಒಂದು ರೀತಿ ಇಂಟರ್ ಕನೆಕ್ಟೆಡ್ ರೀಸನ್ಸ್ ಆಗಿರ್ತದೆ. ಅಂತಂದ್ರೆ ಪ್ರತಿಯೊಂದು ಅನಿಮಲ್ಸ್ ಅದೇ ಟೆರಿಟರೀಸ್.
ಟೆರಿಟರಿ.
ಅಂದ್ರೆ ಟೈಗರ್ಗೆ ಟೆಕ್ನಿಕಲ್ಲಿ 14 ಕಿಲೋಮೀಟರ್ ಒಂದು ಟೆರಿಟರಿ ಬೇಕಾಗುತ್ತೆ ಸರ್.
ಹಾಂ ಹಾಂ
14 ಕಿಲೋಮೀಟರ್ ಒಂದು ಟೆರಿಟರಿ ಇರ್ತದೆ. ಬಟ್ ಇವತ್ತೊಂದು ದಿನ ನೀವು ತಗೊಂಡಾಗ 6 ಕಿಲೋಮೀಟರಿಂದ 6.5 ಕಿಲೋಮೀಟರ್ ಒಂದೊಂದು ಟೈಗರ್ ಇರೋದು. ಯಾಕಂದ್ರೆ ಪಾಪ್ಯುಲೇಷನ್ ಇನ್ಕ್ರೀಸ್, ಕನ್ಸರ್ವೇಷನ್ ಆದಾಗ ಪಾಪ್ಯುಲೇಷನ್ ಆಟೋಮೆಟಿಕ್ ಇನ್ಕ್ರೀಸ್ ಆಗಿದೆ, ಪ್ರೊಟೆಕ್ಷನ್ ಜಾಸ್ತಿ ಆಗಿದೆ.
ಹಾಂ
ಎಲ್ಲ ಇಲಾಖೆ ಸಿಬ್ಬಂದಿಗಳು ಕಾಡೊಳಗಡೆ ಉಳಿದು ಮಾಡ್ತಿರೋದ್ರಿಂದ ಯಾವುದೇ ತರ ಸಮಸ್ಯೆ ಇಲ್ದಿರೋದ್ರಿಂದ ಆ ರೀತಿ ಪಾಪ್ಯುಲೇಷನ್ ಜಾಸ್ತಿ ಆದಾಗ ಆಟೋಮೆಟಿಕ್ ನಿಮಗೆ ಹೊರಗಡೆ ಬಂದೇ ಬರ್ತದೆ. ಏಜ್ ಆಗಿರೋಂಥದ್ದು.
ಸರ್, ಈಗ ಹುಲಿಗಳ ಸಂಖ್ಯೆ ಹೆಚ್ಚಳ ಆಗಿದ್ದು ಇಲ್ಲಿಂದ ಬೇರೆ ಕಡೆಯಿಂದ ಹುಲಿಗಳು ಇಲ್ಲಿ ತಂದ್ಬಿಡ್ತಿದ್ದಾರೋ?
ಇಲ್ಲ ಇಲ್ಲ, ಹುಲಿಗಳೆಲ್ಲೂ ತಂದು ಬಿಟ್ಟಿರೋಂಥದ್ದಲ್ಲ, ಹುಲಿಗಳ ಸಂಖ್ಯೆ ಹೆಚ್ಚಾಗಿದೆ.
ಯಾಕಂದ್ರೆ ಇದೊಂದು ಸಾಮಾನ್ಯವಾಗಿ ಒಂದು ಕನ್ಫ್ಯೂಸ್ ಇದೆ ಸರ್ ಜನರಿಗೆ. ಯಾಕಂದ್ರೆ ನಿಮ್ಮ ಇದು ಅಂದ್ರೆ ನಿಮ್ಮ ಆಫೀಸರ್ಸ್ಗಳು ಒಂಥರ ಕನ್ಫ್ಯೂಸ್ ಮಾಡಕ್ಕಿದ್ದಾರೆ ಇದನ್ನ.
ಇಲ್ಲ
ಇದು ಒಂಥರ ಒಂದು ಭಯ ಸೃಷ್ಟಿ ಮಾಡುತ್ತೆ ಸರ್ ಜನರಲ್ಲಿ. ಇದು ಹೆಂಗೆ ಸರ್ ಇದು?
ಇಲ್ಲ ಇಲ್ಲ, ಯಾವುದೇ ತರ ಹುಲಿಗಳನ್ನ ನಾವು ತಂದು ಇಲ್ಲಿಗೆ ಬಿಡೋಂತ ಒಂದು ಇದಿರೋದಿಲ್ಲ. ಇವನ್ ಏನ್ ಮಾಡ್ತೀವಿ ಇಲ್ಲಿ, ಫಾರ್ ಎಕ್ಸಾಂಪಲ್ ಯಾವುದೇ ಹುಲಿ ನಾವು ಹಿಡಿಯೋದು ಯಾವಾಗ ಅಂತಂದ್ರೆ, ಒಂದು ಅದಕ್ಕೆ ಏಜ್ಡ್ ಆದಾಗ ಹೊರಗಡೆ ಬಂದು ಏಜ್ ಆಗಿರೋದು ಹೊರಗಡೆ ಬರೋಂಥದ್ದು, ಅದ್ರ ಕೆನೈನ್ ಹೋಗಿರೋಂಥದ್ದು, ಅಲ್ಲದು ಮೈನ್ ಅಲ್ಲೂ ಕಿತ್ತು ತಿನ್ಬೇಕಲ್ಲ ಆ ಬೇಟೆ ಆಡೋಕ್ಕೆ ಅದು ಹೋದಂಥದ್ದು, ಅವು ಮಾತ್ರ ಹೊರಗಡೆ ಹೋಗಿ ದನಗಳು ಈ ಥರ ಈಸಿ ಪ್ರೇ ಅಂತ ಹೇಳ್ತೀವಿ, ತುಂಬ ಬೇಗ ಸಿಗೋ ಅಂಥದ್ದು, ತುಂಬ ಫಾಸ್ಟಾಗಿ ಹೋಗ್ದಿರ ಆ ಥರದನ್ನ ಮ್ಯಾನೇಜ್ ಮಾಡ್ಲಿಕ್ಕೋಸ್ಕರ ನಾವು ಅಂಥ ಟೈಗರ್ಗಳನ್ನ ತಗೊಂಡೋಗಿ ನಮ್ಮಲ್ಲಿ ರಿಹ್ಯಾಬಿಲಿಟೇಷನ್ ಸೆಂಟರ್ ಇದೆ, ಈಗ ಕೂರ್ಗಳ್ಳಿ ರೆಸ್ಕ್ಯೂ ಸೆಂಟರ್ ಇದೆ ಝೂ ವ್ಯಾಪ್ತಿನಲ್ಲಿ, ಮತ್ತೆ ಬನ್ನೇರುಘಟ್ಟ ರೆಸ್ಕ್ಯೂ ಸೆಂಟರ್ ಇದೆ, ಅಲ್ಲಿ ಅವನ್ನ ನಾವು ಬಿಡೋಂಥದ್ದು. ನಮ್ಮ ಕಬಿನಿ ವ್ಯಾಪ್ತಿಯಲ್ಲಿ ಸಿಗ್ತಿರೋಂಥ ಹುಲಿಗಳನ್ನ ಸುಮಾರು ಒಂದು 5 ರಿಂದ 6 ಹುಲಿಗಳನ್ನ ಲಾಸ್ಟ್ 2-3 ಇಯರ್ಸ್ ಇಂದ ಅಲ್ಲಿಗೆ ಶಿಫ್ಟ್ ಮಾಡಿದೀವಿ. ಅಂತಂದ್ರೆ ನಾವು ಕಾಡೊಳಗಡೆಗೆ ಯಾವುದೇ ಹುಲಿಗಳನ್ನ ಎಂಟರ್ಟೈನ್ ಮಾಡಿ
ಸರ್, ಈಗ ಒಂದು ಇದೇ ಒಂದು ಅನುಮಾನ ಇದೆ ಸರ್. ಅಂದ್ರೆ ಇಲ್ಲಿ ಹಿಡಿದ ಹುಲಿನ ಬೇರೆ ಒಂದು ಕಾಡಿಗೆ ಬಿಡ್ತಾರೆ, ಅದನ್ನೇ ಯಾವುದೋ ಒಂದು ಪುನರ್ವಸತಿ ಕೇಂದ್ರಕ್ಕಾಗಲೇ ಮಾಡೋಲ್ಲ ಅಂತ, ಅದು ನಿಜನಾ ಸರ್?
ಇಲ್ಲ ಇಲ್ಲ, ಆ ರೀತಿ ಯಾವುದು ಅಂದ್ರೆ ನಿಮ್ ಟೈಗರ್ ಮೂಮೆಂಟ್ ಒಂದು ದಿನ ಅಥವಾ ಒಂದು ತಿಂಗಳಲ್ಲಿ ಎಷ್ಟು ಕಿಲೋಮೀಟರ್ ಬೇಕಾದ್ರೂ ಹೋಗ್ಬೋದು.
ಅಂದ್ರೆ ಹುಲಿ ಹಿಡಿದಿಂದೆಲ್ಲ ಮತ್ತೆ ಇಲ್ಲಿ
ಅದ್ರ ಟೆರಿಟರಿ ಡಿಸ್ಟರ್ಬ್ ಆದಾಗ, ಅದಕ್ಕೆ ಜಾಗ ಇಲ್ಲ ಅಂದಾಗ ನೆಕ್ಸ್ಟ್ ಟೆರಿಟರಿ ನೆಕ್ಸ್ಟ್ ಜಾಗಕ್ಕೆ ಹೋಗುತ್ತೆ. ಅಲ್ಲೂ ಡಾಮಿನೆಂಟ್ ಹುಲಿ ಇದೆ ಸೆಂಟ್ ಮಾರ್ಕ್ ಮಾಡೋದ್ರಿಂದ ಗೊತ್ತಾಗುತ್ತೆ. ಅದು ಗೊತ್ತಾದಾಗ ಏನಾಗುತ್ತೆ, ಅಲ್ಲಿಂದ ಮೂವ್ ಆಗುತ್ತೆ. ಎಲ್ಲಿ ತನಕ ಅದಕ್ಕೆ ಜಾಗ ಸಿಗ್ಬೇಕಲ್ಲ ಅಲ್ಲಿ ತನಕ ಅದು ಕಾಡ್ಗೆ ಹೋಗ್ಬೋದು, ಊರುಗಳ ಕಡೆ ಬರ್ಬೋದು, ಅಥವಾ ಯಾವ್ದೋ ಪ್ಲಾಂಟೇಶನ್ ಗುಡ್ಡಗಾಡುಗಳ ಕಡೆ ಇರ್ಬೋದು. ಊರ ಹತ್ರ ಎಲ್ಲ ಒಂದು ಪೊದೆಗಳು, ಚಾನಲ್ ಏರಿಯಾದಲ್ಲಿ ಬೆಳೆಯಂತ ಪೊದೆಗಳಲ್ಲಿ ಹಂದಿಗಳಿರ್ತವೆ, ಅದು ಅದನ್ನ ತಿನ್ಕೊಂಡು ಅಲ್ಲಿಂದ ಮೂವ್ ಆಗ್ತಾನೆ ಹೋಗ್ತಾ ಇರ್ತವೆ. ಆ ರೀತಿ ಎಲ್ಲಿ ಸೆಟಲ್ ಮಾಡಕ್ಕೆ ನೀರು, ಮಲ್ಗಕ್ಕೆ ಜಾಗ ಇವೆಲ್ಲ ಸಿಗುತ್ತೆ, ಅಲ್ಲೇ ಅವು ಸೆಟ್ಲ್ ಆಗಿರ್ತವೆ.
ಸರ್, ಹಿಂದೆ ಸಾಕು ಪ್ರಾಣಿಗಳ ಮೇಲೆ ಅಟ್ಯಾಕ್ ಮಾಡ್ತಿದ್ದೋ, ಮನುಷ್ಯರ ಕಂಡು ಸ್ವಲ್ಪ ಭಯನ ಅಂತ ಹೇಳ್ಬೋದು. ಬಟ್ ಇವಾಗ ಸರ್ ಸಾಕು ಪ್ರಾಣಿಗಳನ್ನ ಬಿಟ್ಬಿಟ್ಟು ಮಾನವರ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಕಾರಣ ಸರ್?
ನಿಮಗೆ ಮೇಜರ್ ಆಗಿ ನಾನು ಹೇಳ್ದ್ನಲ್ಲ ನಿಮಗೆ, ಟೈಗರು ಹೊರಗಡೆ ಹೋಗುತ್ತೆ ಯಾವುದೋ ಒಂದು ಪ್ರೇ ಬೇಸಲ್ಲಿ ಅಥವಾ ಈ ಥರ ಏಜ್ಡ್ ಈ ಥರ ರೀಸನಲ್ಲಿ ಹೋಗಿರ್ತದೆ. ಆ ಟೈಮಲ್ಲಿ ಮನುಷ್ಯನ್ಗೆ ಅವ್ನ ಸಾಕು ಪ್ರಾಣಿಗಳು ಹೊಲದಲ್ಲಿ ಬಿಟ್ಟಿರ್ತಾರೆ. ಈಗ ಫ್ರಿಂಜ್ ಏರಿಯಾ, ಈ ಫ್ರೆಂಚಿಂದ ದಾಟಿದ್ರೆ ನಿಮಗೆ ರೆವಿನ್ಯೂ ಲ್ಯಾಂಡ್ ಸಿಗುತ್ತೆ. ಇಲ್ಲಿ ಎಲ್ಲಿ ಮನುಷ್ಯ ಅವನು ದನ ಮೇಯ್ಸೋದು, ಕರು ಮೇಯ್ಸೋದು, ಕುರಿಗಳ ಮೇಕೆ ಮಾಡ್ತಾ ಇರ್ತಾನೆ. ಅದನ್ನ ಹಿಡೀತಾ ಇದೆ ಅಂತ ಗೊತ್ತಾದ ತಕ್ಷಣ ನಮ್ ಕಡೆ ಏನಾಗುತ್ತೆ, ನಾವು ಅದನ್ನ ಓಡ್ಸಕ್ ನೋಡ್ತೀವಿ.
ರೈತರು ಹಂಗೆ ಮಾಡ್ತಾರೆ. ಹಂಗೆ ಮಾಡೋ ಟೈಮಲ್ಲಿ ಏನಾಗುತ್ತೆ, ಅದು ಅಗ್ರೆಸಿವ್ನೆಸ್. ಅಥವಾ ಈಗ ಒಂದ್ಸರಿ ಒಂದು ದನನ ಹೊಡೆದಿದ್ರೆ ಅದ್ರ ಕಾರ್ಕಸ್ ಅಂತ ಹೇಳ್ತೀವಿ ನಾವು, ಇಮಿಡಿಯೇಟ್ ಡಿಸ್ಪೋಸ್ ಮಾಡ್ಬಿಡ್ತೀವಿ ಏನೋ ಸಮಸ್ಯೆ ಇದ್ದಂಗೆ. ಆ ಡಿಸ್ಪೋಸ್ ಮಾಡಲಿಲ್ಲ ಅಂತಂದ್ರೆ ಆ ಜಾಗಕ್ಕೆ ಮತ್ತೆ ಬರುತ್ತೆ ಅದು ಕಾರ್ಕಸ್ ತಿನ್ನಕ್ಕೆ. ಸೊ ಈ ರೀತಿ ನಾವು ಕಾರ್ಕಸ್ ಇಲ್ಲ ಅಂದಾಗ ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ ಅನ್ನತ್ತೆ. ಅದೇನ್ ಮಾಡುತ್ತೆ, ಯಾರೋ ಸಡನ್ ಆಗಿ ಅಲ್ಲಿಂದ ತಪ್ಪಿಸ್ಕೊಳ್ಳೋದು, ಪ್ಯಾನಿಕ್ ಆಗಿ ಓಡೋದು, ಆ ಟೈಮಲ್ಲಿ ಮನುಷ್ಯನ ಮೇಲೆ ಎಗರಿದಾಗ, ಕಚ್ಚಿದಾಗ ಅದು ಆ ರೀತಿ ಇನ್ಸಿಡೆಂಟ್ ಆಗಿರೋಂಥದ್ದು.
ಸೊ ಈಗ ಬಂಡೀಪುರ ಅರಣ್ಯ ವಲಯ ವ್ಯಾಪ್ತಿಯಲ್ಲಿ ನಾಲ್ವರ ಮೇಲೆ ದಾಳಿ ಮಾಡಿದ್ರೆ ಗೊತ್ತಿರೋ ವಿಚಾರ ಅಂತದ್ದು. ಅಂತರ ಅಲ್ಲಿ ಒಂದು ಇದಕ್ಕೆ ಇಲ್ಲಿ ಯಾವ ರೀತಿ ಒಂದು ಮುಂಜಾಗ್ರತಾ ಕ್ರಮ ತಗೊಂಡಿದ್ದಾರೆ ಸರ್? ಯಾಕಂದ್ರೆ ಇಲ್ಲಿ ಯಾವುದೋ ಆ ರೀತಿ ಒಂದು ಜೀವಹಾನಿ ಆಗಿಲ್ಲ, ಬಟ್ ಸಾಕು ಪ್ರಾಣಿಗಳ ಮೇಲೆ ಅಟ್ಯಾಕ್ ಆಗ್ತಾ ಇರ್ತದೆ ಅಂತ ನೀವು ಎಷ್ಟು ಒಂದು ಮುನ್ನೆಚ್ಚರಿಕೆ ಕ್ರಮ ತಗೊಂಡಿದ್ದಾರೆ
ಸರ್, ನಮ್ಮಲ್ಲಿ ಈಗ ಫಾರ್ ಎಕ್ಸಾಂಪಲ್ ನಮ್ದು ತಾರಕ ಹಿನ್ನೀರಿಂದ ಉದ್ಬರ್ ಹಿನ್ನೀರ್ ತನಕ ಸುಮಾರು 28 ಹಳ್ಳಿಗಳು ಬರುತ್ತೆ. ಹಳ್ಳಿಗಳೆಲ್ಲ ವಿಲೇಜ್ ಫ್ರಿಂಜ್ ಎಲ್ಲ ಇರೋದ್ರಿಂದ ಈ ರೀತಿ ಸಮಸ್ಯೆ ಆದ ತಕ್ಷಣ ಕಾಡಂಚಿನ ರೈತರು, ರೈತ ಸಂಘದವರು ಮತ್ತು ವಿಲೇಜರ್ಸ್ ಇಮಿಡಿಯೇಟ್ ಆಗಿ ಒಂದು ಗ್ರೂಪ್ ಮಾಡ್ಕೊಂಡಿದ್ವಿ, ಕಾಡಂಚಿನ ರೈತರು ಅಂತ. ಆ ಗ್ರೂಪ್ ಅಲ್ಲಿ ಇಮಿಡಿಯೇಟ್ ಅವ್ರು ಹಾಕಿದ ತಕ್ಷಣ ನಮ್ಮ ಸಿಬ್ಬಂದಿಗಳೆಲ್ಲ ಆ ಸೆಕ್ಷನ್ ಲಿಮಿಟೆಡ್ DRF guard ನಾವು ಆ ಗ್ರೂಪ್ ಅಲ್ಲಿ ಇದೀವಿ. ಆ ವಿಚಾರ ತಿಳಿದ ತಕ್ಷಣ ವಿತಿನ್ 15 ಮಿನಿಟ್ಸ್ ಅಲ್ಲಿ ನಾವು ರ್ಯಾಪಿಡ್ ರೆಸ್ಪಾನ್ಸ್ ಟೀಮ್ ಅಂತ ಮಾಡ್ಕೊಂಡು morning 6 to night 9, 9 to again morning ತನಕ ಆ ಟೀಮ್ಗಳು ಆಕ್ಟಿವ್ ಆಗಿ ಹೋಗ್ತಾ ಇರೋದು, ಪ್ರಚಾರ ಮಾಡ್ತಾ ಇರೋದು, ಮತ್ತೆ ಈ ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ಪಾಂಪ್ಲೆಟ್ಸ್ ಎಲ್ಲ ಮಾಡಿ ಹಾಕ್ತಾ ಇದೀವಿ ಜನಕ್ಕೆ. ಈ ಟೈಮಿಂಗ್ಸ್ ಇಂದ ಈವ್ನಿಂಗ್ ಟೈಮ್ ಯಾರು ಹೊರಗಡೆ ಜಾಸ್ತಿ ಓಡಾಡ್ದೆ ಹಂಗೆ ಓಡಾಡ್ತಿದ್ರೆ ಅವ್ರಿಗೆ ಸ್ವಲ್ಪ ಸೂಚನೆಗಳನ್ನ ನೀಡ್ತಾ ಇದೀವಿ. ಈ ರೀತಿ ಎಲ್ಲ ಮಾಡ್ಕೊಂಡು ಮ್ಯಾನೇಜ್ ಮಾಡ್ತಾ ಇದೀವಿ.
ಸರ್? ಇವಾಗ ಒಂದು ಹೇಳಿದ್ರೆ ರ್ಯಾಪಿಡ್ ರೆಸ್ಪಾನ್ಸ್ ಬಗ್ಗೆ ಅಂದರೆ ಆದರೆ ಕಾರ್ಯಚಟುವಟಿಕೆ ಯಾವ ರೀತಿ ಇರುತ್ತೆ ಸರ್ ಅದು?
ರ್ಯಾಪಿಡ್ ರೆಸ್ಪಾನ್ಸ್ ಟೀಮ್ ಅಂದ್ರೆ ನಮ್ಮಲ್ಲಿರೋ ಸಿಬ್ಬಂದಿಗಳನ್ನೇನೆ ಈಗ ನಾವು ಫಾರೆಸ್ಟ್ ಒಳಗಡೆ ಯಾರು ಕೆಲಸ ಮಾಡ್ತಾ ಇದ್ವಲ್ಲ ಸರ್, ಈ ರೀತಿ ಇಶ್ಯೂಸ್ ಆದಾಗ ನಾವು ಒಳಗಡೆ ಕೆಲಸ ಮಾಡೋಕ್ಕಿಂತ ಜಾಸ್ತಿ ಹೊರಗಡೆ ನಮ್ದು ಕಾರ್ಯವ್ಯಾಪ್ತಿ ಜಾಸ್ತಿ ಇರುತ್ತೆ. ಅವಾಗ ನಾವು ಅದೇ ನಮ್ಮ ಟೀಮ್ಗಳನ್ನ ಹೊರಗಡೆ ಕರ್ಕೊಬಂದು ಈ ತರ ಟೀಮ್ ರಚನೆ ಮಾಡಿ ಅವರು ಒಂದು ತಿಂಗಳು ತನಕ ಅವರಲ್ಲಿ ಒಬ್ರು DRF guard ಮತ್ತೆ ಅವ್ರ ವಾಚರ್ಸ್ ಅವ್ರನ್ನ ಇಮಿಡಿಯೇಟ್ ಆಗಿ ಅದು ಯಾವುದೇ ಜಾಗಕ್ಕೆ ಅಟೆಂಡ್ ಮಾಡಿ ಹೆಚ್ಚಿನ ಸಿಬ್ಬಂದಿ ಇಮಿಡಿಯೇಟ್ ಬೇಕಾದಾಗ ನಾವು ಅಲ್ಲಿ ಹೋಗ್ತೀವಿ. ಮತ್ತೆ ಅವ್ರಿಗೆ ಪರಿಹಾರ ಮಾಡ್ಕೊಡ್ತೀವಿ. ಅಲ್ಲಿ ಹಸುಗಳ್ದಾಗ್ಬೋದು, ಕುರಿಗಳ್ದಾಗ್ಬೋದು, ಏನೋ ಅಟ್ಯಾಕ್ ಆಗಿತ್ತು ಅಂದಾಗ ಪರಿಹಾರ ಮಾಡಿ ಕೋಂಬಿಂಗ್ ಮಾಡಿ ಪಟಾಕಿ ಮುಖಾಂತರ ಸ್ವಲ್ಪ ಸೌಂಡ್ ಮಾಡಿದಾಗ ಫಾರೆಸ್ಟ್ಗೆ ವಾಪಸ್ ಬರೋ ಅಂತವಿದ್ರೆ ವಾಪಸ್ ಬಂದ್ಬಿಡ್ತೀವಿ.
ಸರ್, ಸಿಬ್ಬಂದಿ ಕೊರತೆ ಇದೆ. ಯಾಕಂದರೆ ಪ್ರತಿಯೊಂದು ಏನಾರು ದಾಳಿ ನಡೆದಾಗ, ಘಟನೆ ಆದಾಗ ಅಲ್ಲಿ ಕೇಳಿ ಬರೋ ಒಂದು ವರ್ಡ್ಸ್ ಏನಂದರೆ ಸಿಬ್ಬಂದಿ ಕೊರತೆ ಇದೆ ಅನ್ನೋದು. ಅದು ಈ ಒಂದು ನಿಮ್ಮ ಒಂದು ವಲಯದಲ್ಲಿ ಆ ರೀತಿ ಸಿಬ್ಬಂದಿ ಕೊರತೆ ಇದೆ ಸರ್?
ಇಲ್ಲ ಇಲ್ಲ ಸರ್, ಈ ನಮ್ಮಲ್ಲಿ ನಾಗರಹೊಳೆ ಟೈಗರ್ ರಿಸರ್ವ್ ಈಗ ಈ ಕಡೆ ನಮ್ಮ ಅಂತರಸಂತೆ ವನ್ಯಜೀವಿ ವಲಯದಲ್ಲಿ ಸಿಬ್ಬಂದಿಗಳು ನಮಗೆ ಚೆನ್ನಾಗಿದ್ದಾರೆ. ಯಾಕಂದ್ರೆ ನಮಗೆ 4 ಕ್ಯಾಂಪ್ ಇದೆ. ಕ್ಯಾಂಪಲ್ಲಿ PCP watchers ಅಂತಾನೆ 4-4 ಜನ ಇರ್ತಾರೆ, ಮತ್ತೆ ಪರ್ಮನೆಂಟ್ ಸ್ಟಾಫ್ ಇರ್ತಾರೆ. ಅದ್ರ ಜೊತೆಗೆ ಇವಾಗ ಸಫಾರಿ ನಿಂತಿರೋದ್ರಲ್ಲಿ ನಮ್ಮ ಡ್ರೈವರ್ಸ್ನು ಕೂಡ ಈ ಒಂದು ಇದಕ್ಕೆ ಕಾರ್ಯ ಇದಗಳಿಗೆಲ್ಲ ಉಪಯೋಗಿಸ್ಕೊತೀವಿ
ಸರ್? ಸ್ಥಳೀಯ ಸಹಕಾರ ಯಾವ ರೀತಿ ಇದೆ ಸರ್ ನಿಮ್ಮ ಒಂದು ಹುಲಿ ಸೆರೆ ಕಾರ್ಯಾಚರಣೆಗೆ ಆಗಬೇಕಿದ್ದು?
ಸರ್. ನಮಗೆ ತುಂಬಾ ತುಂಬಾ ಚೆನ್ನಾಗಿದೆ. ಸ್ಥಳೀಯರು ಅಂದಾಗ ಇನ್ಸಿಡೆಂಟ್ ಆದಾಗ ಆ ಟೈಮಲ್ಲಿ ಸ್ವಲ್ಪ ಅವ್ರ ಕೋಪ ವ್ಯಕ್ತಪಡಿಸ್ಬೋದು, ಬಟ್ ಅವ್ರಿಗೆ ನಾವು ಸ್ಪಾಟ್ಗೆ ಹೋಗಿ ಈ ರೀತಿ ರೆಸ್ಪಾಂಡ್ ಮಾಡ್ತಾಗ್ಲಿಂದ ಯಾರ್ದೂ ಸಮಸ್ಯೆ ಇಲ್ಲ. ಎಲ್ಲರೂ ನಮ್ಗೆ ತುಂಬಾ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಿದ್ದಾರೆ. ಆಮೇಲೆ ಅವರೇ ಸ್ಪಂದಿಸ್ತಾ ಇದ್ದಾರೆ. ಅವ್ರು ಸ್ಪಂದಿಸ್ತಿಲ್ಲ ಅಂದ್ರೆ ನಾವು ಕೆಲಸ ಮಾಡೋಕ್ಕಾಗೋದೇ ಇಲ್ಲ. ಇಷ್ಟು ಹೊರಗಡೆ ಇರೋಂಥ ಜಾಗದಲ್ಲಿ ತುಂಬಾ ಕಷ್ಟ ಆಗುತ್ತೆ. ಅವ್ರ ಸ್ಪಂದನೆಯಿಂದನೇ ನಾವು ಕೆಲಸ ಮಾಡೋಕ್ಕಾಗ್ತದೆ.
ಇನ್ನೊಂದು ಆರೋಪ ಇದೆ ಸರ್. ಇನ್ನೊಂದು ಆರೋಪ ಇದೆ ಸರ್, ಏನಾದ್ರು ಅಕಸ್ಮಾತ್ ಘಟನೆಗಳು ನಡೀತಂದ್ರೆ ಸ್ಥಳಕ್ಕೆ ಖುದ್ದಾಗಿ ಹಿರಿಯ ಅಧಿಕಾರಿಗಳು ಹೋಗಲ್ಲ, ಗಾರ್ಡ್ಗಳ ಕಳಿಸ್ಬಿಟ್ಟು ಸುಮ್ಮನೆ ಇರ್ತಾರೆ ಇವ್ರ ಪಾಡಿಗೆ ಅನ್ನೋ ಒಂದು ಆರೋಪ ಇದೆ ಸರ್.
ಇಲ್ಲ ಇಲ್ಲ ಸರ್, ಎಲ್ಲ ಕಡೆ ನಾವು ಅಧಿಕಾರಿಗಳು ಹೋಗ್ತೀವಿ, ಹೋಗಿ ಅಟೆಂಡ್ ಮಾಡ್ತೀವಿ. ಅದು ಈಗ ನಮ್ಮ ಹಿರಿಯ ಅಧಿಕಾರಿಗಳು ಅಂದ್ರೆ ನಮ್ಮ ಅಧಿಕಾರಿಗಳು ಮೇಲ್ಗಡೆ ಕೂತು ಕೆಲಸ ಮಾಡಲಿಲ್ಲ ಅಂದ್ರೆ ನಾವು ಕೆಲಸ ಮಾಡೋಕ್ಕಾಗಲ್ಲ. ನಮ್ಗೆಲ್ಲ ಲಾಜಿಕಲ್ ಸಪೋರ್ಟ್ ಆಗ್ಬೋದು, ಇಮಿಡಿಯೇಟ್ ನಮಗೆ ಬೇಕಾದಂಥ ಟೀಮ್ ಸಪೋರ್ಟ್ ಆಗ್ಬೋದು, ಬೇಕಾದಂಥ ಎಕ್ವಿಪ್ಮೆಂಟ್ಸ್ಗಳೆಲ್ಲ ನಮ್ಮ ಅಧಿಕಾರಿಗಳು ಒದಗಿಸ್ಕೊಡ್ತಾ ಇದ್ದಾರೆ. ಅವರು ಅಲ್ಲಿ ಕೂತು ಕೆಲಸ ಮಾಡಿದ್ರೆ ಮಾತ್ರ ನಾವಿಲ್ಲಿ ಫೀಲ್ಡಲ್ಲಿ ಕೆಲಸ ಮಾಡೋಕ್ಕಾಗಂಥದ್ದು. ಇಲ್ಲ ಅಂದ್ರೆ ಅದು ಜನರಲ್ ಆಗಿ ಹಂಗೆ ಬರುತ್ತೆ ಸರ್. ಬಟ್ ಆ ರೀತಿ ಏನು ಎಲ್ಲೂ ಯಾವುದೇ ಸಿಬ್ಬಂದಿಗಳು ಮಾಡ್ತಿಲ್ಲ. ಯಾಕಂದ್ರೆ RFO ಇಂದ ನಮ್ಮ ಕೆಳಗೆ ಸಿಬ್ಬಂದಿಗಳು, DRFO, forest guard, ನಮ್ಮ ಟೀಮ್ ಏನಿದೆಯಲ್ಲ, ನಾವು ಇಮಿಡಿಯೇಟ್ ಆಗಿ ಆ ಸ್ಪಾಟಲ್ಲಿ ಅಟೆಂಡ್ ಮಾಡ್ತೀವಿ. ಯಾಕಂದ್ರೆ ಅಡ್ಮಿನಿಸ್ಟ್ರೇಷನ್ನೇ ಬೇರೆ ಇರುತ್ತೆ, ಫೀಲ್ಡ್ ವರ್ಕ್ಗಳೇ ಬೇರೆ ಇರುತ್ತೆ.
Thank you sir.
ಇದೇ ಇವತ್ತಿನ ವಿಶೇಷ. ಮುಂದಿನ ಸಂಚಿಕೆಯೊಂದಿಗೆ ಮತ್ತೆ ವಿಶೇಷ ವರದಿಯೊಂದಿಗೆ ನಿಮ್ಮ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ನ್ಯೂಸ್ ಅಪ್ಡೇಟ್ಗಾಗಿ ನೋಡ್ತಾ ಇರಿ India first, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. India first, ನಿರ್ಭೀತಿಯಿಂದ ನಿಮಗಾಗಿ.